ಹಾಯ್ ಎವ್ರಿವನ್, ಎಲ್ರಿಗೂ ಶ್ರಾವ್ಸ್ Kalpavruksha ಚಾನಲ್ಗೆ ಸ್ವಾಗತ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಇವತ್ತಿನ ದಿನ ನಾವು 5 ಸ್ಟೆಪ್ಸಲ್ಲಿ ಹಾಗೆ ಕ್ವಿಕ್ಕಾಗಿ ಒಂದು 5 ಮಿನಿಟ್ಸಲ್ಲಿ ಅವರೆಕಾಳು ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ಒಂದು ಗ್ಯಾಸ್ ಹಚ್ಚಿಬಿಟ್ಟು ಕುಕ್ಕರ್ ಇಟ್ಟಿದ್ದೆ, ಹಾಗೆ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಸಾಂಬಾರು ರೆಸಿಪಿ ಮಾಡುವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಇರಲಿ, ಆಗ ಮಾತ್ರ ರುಚಿ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಸಾಸಿವೆ ಹಾಕ್ಕೊಳ್ತಿದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಸಾಸಿವೆ ಜೀರಿಗೆ ಎರಡು ಸಿಡ್ದಾದ್ಮೇಲೆ ನಾನಿಲ್ಲಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದೆ ಹಾಗೆ ಸಿಪ್ಪೆ ಸಮೇತ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಸಿಪ್ಪೆ ಸಮೇತ ಹಾಕೋದ್ರಿಂದ ಸಾಂಬಾರು ಘಮ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ತಿದ್ದೀನಿ. ಕರಿಬೇವು ಸಿಡ್ದಾದ್ಮೇಲೆ ನಾವಿಲ್ಲಿ ಮೇಯ್ನಾಗಿ ತೊಗೊಂಡಿರ್ತಕ್ಕಂಥ ಅವರೆಕಾಳು, ನಾನಿಲ್ಲಿ ಒಂದು 250 ಗ್ರಾಮ್ 250 ಗ್ರಾಮು ಅವರೆಕಾಳು ತೊಗೊಂಡಿದ್ದೆ, ಅಷ್ಟು ಸಾಕು ಅಂತ ಅದನ್ನು ಹಾಕ್ಕೊಂಡು ಬಾಡಿಸ್ಕೊಂಡು ಹಾಗೆ ಸಾಂಬಾರು ಹದಕ್ಕೆ ಒಂದಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ, ಹಾಗೆ ಅರಿಶಿನ ಪುಡಿ ಹಾಕ್ಕೊಳ್ತಿದ್ದೀನಿ. ಇದೆರಡನ್ನು ಮಿಕ್ಸ್ ಮಾಡಿ ನಾವು ಇದನ್ನು ಕಾಳುಗಳು ಕುದಿಯೋ ಅಳತೆಗೆ ನೀರು ಹಾಕ್ಕೊಳ್ತಿದ್ದೀನಿ. ಕಾಳು ಕುದಿಯೋಕ್ಕಷ್ಟೇ, ಇದು ಸಾಂಬಾರಿಗೆಲ್ಲ ಇನ್ನೂ ಕಾಳು ಕುದಿಬೇಕು. ಹಾಗಾಗಿ ನಾನು ಇಷ್ಟು ನೀರು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಸಿಲ್ ಸಾಕು, ಕಾಳು ಕುದ್ದಿರುತ್ತೆ. ಅದನ್ನಾದಮೇಲೆ ಸಾಂಬಾರಿಗೆ ಕೂಡ ನಾವು ಕುದಿಲಿಕ್ಕೆ ಇಡ್ತೀವಿ. ಅಷ್ಟನ್ನು ಒಂದು ಸೈಡ್ ಎತ್ತಿಟ್ಬಿಟ್ಟಿದ್ದೀನಿ ವಿಸಿಲ್ ಕೂಕ್ಕೊಳ್ಳಿ ಅಂತ. ಇಲ್ಲಿ ಇನ್ನೊಂದು ಕಡಾಗಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಲ್ಲಿ ಕಟ್ ಮಾಡಿರ್ತಕ್ಕಂಥ ಆನಿಯನ್ ಹಾಕ್ತಿದ್ದೀನಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಮೆತ್ತಗಾದ್ಮೇಲೆ ಅದಕ್ಕೆ ಒಂದು ಟೊಮೆಟೊ ಹಾಕ್ಕೊಳ್ತಿದ್ದೀನಿ. ಟೊಮೆಟೊ ಆಪ್ಷನಲ್, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅದ್ರ ಜೊತೆಗೆ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಸಿ ಕೊಬ್ಬರಿ ಆದರೂ ಯೂಸ್ ಮಾಡ್ಕೊಳ್ಳಿ ಅಥವಾ ಒಣ ಕೊಬ್ಬರಿ. ನಾನಿಲ್ಲಿ ಒಣ ಕೊಬ್ಬರಿ ತೊಗೊಂಡಿದ್ದೆ. ಹಾಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನಿಲ್ಲಿ ಅವರೆಕಾಳು ಸಾಂಬಾರಿಗೆ ಹಸಿಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ನೀವುಗಳು ಒಣ ಖಾರ ಕೂಡ ಹಾಕ್ಕೊಳ್ಬೋದು ಅಥವಾ ಒಣಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಘಮಕ್ಕೆ ಚಕ್ಕೆ, ಕಾಳುಮೆಣಸು ಹಾಗೆ ಲವಂಗ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕಿದೆ. ಈಗ ಒಂದಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಹುಣಸೆ ರಸ ಒಂದು ಟೊಮೊಟೊ ಹಾಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ರಸ, ಹುಣಸೆ ಹಣ್ಣು ನಾನು ನೆನೆಲಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಬಾಡಿಸ್ಕೊಂಡಿದ್ದೀನಿ. ಈಗ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಟ್ಬಿಡೋಣ. ಈ ತಣ್ಣಗಾದ ನಂತರ ಇದನ್ನು ರುಬ್ಕೊಳ್ಬೇಕು. ರುಬ್ಬಬೇಕಾದಾಗ ನಾವೇನು ಹುಣಸೆ ರಸ ಹಾಕಿಟ್ಟಿದ್ವಲ್ಲ, ನೆನೆಲಿಕ್ಕಿಟ್ಟಿದ್ವಲ್ಲ, ಆ ನೀರನ್ನ ಬಳಸ್ಕೊಳ್ಳಿ, ಅಂದರೆ ನಮಗೆ ಮತ್ತೆ ಹುಳಿ ಸಿಗುತ್ತೆ. ಹಾಗಾಗಿ ಇದನ್ನು ರುಬ್ಕೊಂಡು ಬಿಡೋಣ. ಈಗ ಇದನ್ನು ನೀಟಾಗಿ ರುಬ್ಕೊಂಡಾಗಿದೆ. ಈಗ ನಾವು ಅವರೆಕಾಳು ಕುದಿಲಿಕ್ಕಿಟ್ಟಿದ್ವಲ್ಲ, ಅದು ಕೂಡ ಕುದ್ದಿತ್ತು. ಈಗ ನೋಡ್ಕೊಳ್ಳೋಣ ಒಂದು ಸಾರಿ. ಅವರೆಕಾಳು ಪರ್ಫೆಕ್ಟಾಗಿ ಒಂದು ಅಳತೆಯಲ್ಲಿ ಕುದ್ದಿತ್ತು. ಯಾಕಂದರೆ ಇದನ್ನು ಸಾಂಬಾರು ನಾವು ಕುದಿಲಿಕ್ಕಿಟ್ಟಾಗೂ ಕೂಡ ಅದು ಕುದ್ಕೊಳ್ಳುತ್ತೆ. ಈಗ ಆ ಕುದ್ದಿರೋ ಅವರೆಕಾಳಿಗೆ ಮತ್ತೆ ಗ್ಯಾಸ್ ಹಚ್ಚಿಬಿಟ್ಟು ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲಾನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ.
ಈ ಟೈಮಲ್ಲಿ ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇರಲಿ, ಯಾಕಂದರೆ ಮಸಾಲ ಹಾಕಿದಾಗ ಮಸಾಲ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಮಸಾಲ ಹಾಕ್ಕೊಂಡು, ರುಬ್ಬಿರ್ತಕ್ಕಂಥ ಮಸಾಲ ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಕೈ ಆಡಿಸ್ಕೊಳ್ಳಿ. ಈಗ ನಿಮಗೆ ಎಷ್ಟು ಸಾಂಬಾರನ್ನ ಹದಕ್ಕೆ ಬೇಕೋ ಅಷ್ಟನ್ನು ನೀರು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಗಟ್ಟಿ ಬೇಕಾಯಿತು ಅಂತಂದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನೀರಿನ ಅಂಶ ಜಾಸ್ತಿ ಇರಲಿ ಅಂತ ತೆಳುವಾಗಿ ಬೇಕಿತ್ತು ಅಂತಂದರೆ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನನ್ನ ಹದಕ್ಕೆ ನಾನಿಲ್ಲಿ ನೀರು ಸೇರಿಸ್ಕೊಳ್ತಿದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇದಕ್ಕೆ ಆಲ್ರೆಡಿ ನಾನು ಉಪ್ಪು ಹಾಕಿದ್ದೀನಿ. ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಕಡಿಮೆ ಇತ್ತು ಅಂತಂದರೆ ನೀವು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ನಾನು ಕರೆಕ್ಟಾಗಿ ಹಾಕಿದ್ದೆ, ಹಾಗಾಗಿ ನಾನು ಉಪ್ಪು ಆ್ಯಡ್ ಮಾಡ್ಕೊಳ್ತಿಲ್ಲ. ಈಗ ಒಂದು ಸ್ವಲ್ಪ ಸಾಂಬಾರು ಮಸಾಲ ಸೇರಿಸ್ಕೊಳ್ತಿದ್ದೀನಿ. ಇದು ಕೂಡ ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿಲ್ಲ ಅಂದರೆ ಬೇಡ. ನಾನಿಲ್ಲೊಂದು ಸ್ವಲ್ಪ ಸೇರಿಸ್ಕೊಳ್ತಿದ್ದೀನಿ. ಈಗ ಸಾಂಬಾರು ಮಸಾಲ ಹಾಕಾದ್ಮೇಲೆ ಮತ್ತೆ ಇದನ್ನು ನಾವು ಕುದಲಿಕ್ಕೆ ಇಡಬೇಕು. ಈಗ ನನಗೆ ಕರೆಕ್ಟಾಗಿ ಒಂದು ಅಳತೆ ಸಾಂಬಾರಿಗೆ ಇಷ್ಟು ಸಾಕು, ಹಾಗಾಗಿ ನಾನು ಇಷ್ಟೇ ನೀರು ಹಾಕ್ಕೊಂಡಿದ್ದೆ. ನೀವು ಜಾಸ್ತಿ ಬೇಕಂದರೂ ಹಾಕ್ಕೊಳ್ಬೋದು. ಈಗ ನಾವು ಇದನ್ನು ಲಿಡ್ನ ಕ್ಲೋಸ್ ಮಾಡೋಣ. ನಿಮಗೆ ಅರ್ಜೆನ್ಸಿ ಇತ್ತು ಅಂತಂದರೆ ನೀವು ವಿಸಿಲ್ ಹಾಕಿ, ಇಲ್ಲ ಅರ್ಜೆನ್ಸಿ ಇಲ್ಲ ಅಂದರೆ ಹಾಗೆ ಮುಚ್ಚಿಬಿಟ್ಟು ವಿಸಿಲ್ ಹಾಕ್ದೇ ನೀವು ಕುದ್ಲಿಕ್ಕಿಡೋಣ. ನಂದೇನು ಅರ್ಜೆನ್ಸಿ ಇರಲಿಲ್ಲ, ಹಾಗಾಗಿ ನಾನು ವಿಸಿಲ್ ತೆಗೆದುಬಿಟ್ಟು ಕುದಿಯೋಕ್ಕಿಟ್ಟಿದ್ದೆ. ಈಗ ನೋಡಿ, ಸಾಂಬಾರು ಪರ್ಫೆಕ್ಟಾಗಿ ಕುದ್ದಿತ್ತು. ಹಾಗೆ ಕಾಳುಗಳು ಒಂದು ಅಳತೆ ಒಂದು ಸರಿ ಕುದ್ರೆ ಈಗ ಪೂರ್ಣವಾಗಿ ಕುದ್ಕೊಂಡಿತ್ತು. ಈಗ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಂದು ಸ್ವಲ್ಪ ಕುದ್ಲಿಕ್ಕೆ ಇಟ್ಬಿಡೋಣ. ಈಗ ರೆಡಿಯಾಗಿದೆ ಪರ್ಫೆಕ್ಟಾಗಿ ಅವರೆಕಾಳು ಸಾಂಬಾರು. ಜಸ್ಟ್ 5 ಮಿನಿಟ್ಸಲ್ಲಿ ರೆಡಿಯಾಗಿತ್ತು. I hope ನಾನು ಈ ವಿಡಿಯೋ ಮಾಡಿರೋದು ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. 5 ಟೈಪ್ಸ್ 5 ಮಿನಿಟ್ಸಲ್ಲಿ ಬೇಗ ಅವರೆಕಾಳು ಸಾಂಬಾರನ್ನ ಮಾಡ್ಬೋದು. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಥಿಕ್ನೆಸ್ ಆಗಿತ್ತು ಅಂತಂದರೆ. I hope ಇದು ನಿಮಗೆ ಇಷ್ಟ ಆಗಿದೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ.